ಈಗ ಆಹಾ ಆರೋಗ್ಯದಲ್ಲಿ ವೈದ್ಯರಾದ ಸಿ ಎ ಕಿಶೋರ್ ಅವರು ಆರೋಗ್ಯದ ಟಿಪ್ ಕೊಡ್ತಾರೆ, ನೋಡ್ಕೊಂಡ್ ಬನ್ನಿ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ. ಇದು ನಮ್ಮ ಜೀವನದ ಧ್ಯೇಯ ಆಗಿರಬೇಕು. ಅಂದರೆ ಯಾರಿಗೂ ಯಾವ ಕಾಲದಲ್ಲೂ ರೋಗ ಇರಬಾರ್ದು, ಎಲ್ಲರೂ ಸುಖವಾಗಿರಬೇಕು ಅಂತ. ದಂತ ವಿವರ್ಣತೆ, ಹಲ್ಲು ಸಿಕ್ಕಾಪಟ್ಟೆ ಶ್ವೇತವರ್ಣ ಅಥವಾ ಶುಭ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಇರಬೇಕು ಅಂತಕ್ಕಂಥ ನಿರೀಕ್ಷೆ, ಅಪೇಕ್ಷೆ ಅನೇಕರಲ್ಲಿ. ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಹಲ್ಲು ಡಿಸ್ಕಲರೇಷನ್ ಆಗಿಬಿಟ್ರೆ ಅದ್ರ ಮೇಲೆ ಸಿಕ್ಕಾಪಟ್ಟೆ ಪಿಗ್ಮೆಂಟ್ಸು, ಕಲರ್ಸು, ಬೇಡದೇ ಇರತಕ್ಕಂಥ ವರ್ಣಗಳು ಬಂದು ಕೂತ್ಕೊಂಡಾಗ ಸಿಕ್ಕಾಪಟ್ಟೆ ಗಾಬರಿ ಆಗುತ್ತೆ. ಶಾರೀರಿಕ ಸಮಸ್ಯೆನಾ? ಭಾಗಶಃ ಹೌದು. ಮಾನಸಿಕ ಸಮಸ್ಯೆನಾ? ಹೌದು. ನೂರಕ್ಕೆ ನೂರು ಮಾನಸಿಕ ಸಮಸ್ಯೆ ಇದು ಅಂದರೆ ತಪ್ಪಾಗಲಾರ್ದು. ಕ್ಷೋಭೆ, ಖಿನ್ನತೆ, ಆತಂಕಕ್ಕೆ ಎಡೆ ಮಾಡಿಕೊಡ್ತಕ್ಕಂಥ ಸರ್ವೇ ಸಾಮಾನ್ಯ ಪರಿಸ್ಥಿತಿ ಇದು. ಈ ಥರದ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಏನು ಅಂತ ಯೋಚನೆ ಮಾಡಿದಾಗ ಖದಿರ ಗೊತ್ತಲ್ವಾ? ಖದಿರದ ಪುಡಿ, ಖದಿರದ ಪುಡಿಯನ್ನು ಸ್ವಲ್ಪ ಸೈಂಧವ ಲವಣವನ್ನು, ಸ್ವಲ್ಪ ಬೇವಿನ ತೊಗಟೆ, ಬೇವಿನ ಚಕ್ಕೆಯ ಬೂದಿಯನ್ನು ಚೆನ್ನಾಗಿ ಫೈನ್ ಬ್ಲೆಂಡ್ ಮಾಡ್ಕೊಳ್ತಕ್ಕಂಥದ್ದು. ಮೂರೇ ಮೂರು ಪದಾರ್ಥ. ಸುಗಂಧ ಬೇಕಲ್ವಾ? ಬಾಯಿಗೇನಾದರೂ ಹಾಕ್ಕೊಳ್ಬೇಕು ಅಂದಾಗ ಒಳ್ಳೆ ಘಮಘಮ ವಾಸನೆ ಅಂತ ನಮಗಿರಬೇಕು, ಅಥವಾ ಅಕ್ಕಪಕ್ಕದವ್ರಿಗೂ ಇರಬೇಕು. ಬಾಯಿಯ ದುರ್ಗಂಧವೂ ಹೌದು, ಹಲ್ಲಿನ ಶುಭ್ರತೆ ಶುಚಿತ್ವವೂ ಹೌದು, ವಿವರ್ಣತೆಯ ನಾಶವೂ ಹೌದು. ಖದಿರ ಆಗಿರ್ಬೋದು, ಪಚ್ಕರ್ಪೂರ ಆಗಿರ್ಬೋದು, ಬೇವಿನ ಬೂದಿ, ಬೇವಿನ ತೊಗಟೆ ಚೆನ್ನಾಗಿ ಅದನ್ನು ಸುಟ್ಟು ಪುಡಿ ಮಾಡ್ತಕ್ಕಂಥ. ಯೂಶಲಿ ಬೇವಿನ ಬಾರ್ಕ್, ನೀಮ್ ಬಾರ್ಕು ವೇಸ್ಟಾಗಿ ಸಿಕ್ಕೇ ಸಿಗುತ್ತೆ, ಅದಾದಾಗ ಶೆಡ್ ಮಾಡ್ತಾ ಇರುತ್ತೆ. ಅದಕ್ಕೆ ನಾವು ಗಿಡಕ್ಕೆ ಹಾನಿ ಮಾಡಬೇಕು ಅಂತೇನಿಲ್ಲ. ಒಣಗಿರ್ತಕ್ಕಂಥ ಪುಡಿಯನ್ನು ಫ್ಲೈನ್ ಬ್ಲೆಂಡ್ ಮಾಡಿಕೊಂಡು ನಾವು ಉಪ್ಪು ಹಾಕ್ಕೊಳ್ಬೇಕು. ಟೂತ್ ಪೇಸ್ಟ್ನಲ್ಲಿ ಉಪ್ಪಿದೆಯೇ ಅಂದರೆ ನಮಗೊಂದು ಹೊಸ ಜಿಜ್ಞಾಸೆಯಿಂದ ನೋಡ್ತಕ್ಕಂಥ ಒಂದು ಅಂಶ. ಆದರೆ ಹಲ್ಲು ಪುಡಿಲಿ ಉಪ್ಪಿದೆಯೇ ಅಂದರೆ ಉಪ್ಪು ಬೇಕು. ರುಚಿಗಾ? ಅಫ್ಕೋರ್ಸ್ ಸೇವನೆ ಮಾಡ್ತಕ್ಕಂಥ ಕಾಲಕ್ಕೆ ಯಾವುದೇ ಮನೆ ಮದ್ದು ರುಚಿಕರವಾಗಿಲ್ಲ ಅಂದರೆ ಅದನ್ನು ಯಾರೂ ಯಾವ ಕಾಲಕ್ಕೂ ಪ್ರಯೋಜನ ಪ್ರಯೋಗ ಮಾಡೋಕ್ಕೆ ಇಷ್ಟಪಡಲ್ಲ. ಆದರೆ ಹಲ್ಲಿನ ವಿವರಣತೆಯ ಆ ಕ್ಲೀನಿಂಗ್, ಡೀಪ್ ಕ್ಲೀನಿಂಗ್ ಏಜೆಂಟಾಗಿ ಒಂದು ಉಪ್ಪು ಅಷ್ಟು ಸಹಕಾರಿ ಆಗುತ್ತೆ. ಸೈಂಧವ ಲವಣ, ಸೈಂಧವ ಲವಣವನ್ನು ನಾವು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಫೈನ್ ಪೌಡ್ರು, ಸೂಕ್ಷ್ಮವಾದಂಥ ಪೌಡರ್ ಮಾಡಿ ಇಟ್ಕೊಳ್ತಕ್ಕಂಥದ್ದು. ಖದಿರವನ್ನು ಇದಕ್ಕೆ ಹಾಕ್ತಕ್ಕಂಥದ್ದು. ಚೆನ್ನಾಗಿ ನಿಧಾನಕ್ಕೆ ಹಾಕಿ ತಿಕ್ಕಬೇಕು. ಪ್ರಶ್ನೆ ಬರ್ತಕ್ಕಂಥದ್ದು, ಸ್ವಲ್ಪ ಬೆರಳಲ್ಲಿ ತಿಕ್ಕಬೇಕಾ, ಬ್ರಷಲ್ಲಿ ತಿಕ್ಕಬೇಕಾ, ಸಾಫ್ಟ್ ಬ್ರಷಾ, ಮೀಡಿಯಮ್ಮ, ಹಾರ್ಡಾ, ಹೀಗೆ ಅನೇಕದಂತಹ ಪ್ರಶ್ನೆಗಳು ಬರುತ್ತೆ. ಆಲ್ವೇಸ್ ನಾವು ಒಸಡು ಮತ್ತು ದಂತಗಳನ್ನು, ಇಡೀ ಹಲ್ಲು ಮತ್ತು ಒಸಡುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಜ್ಜಿ, ನಮ್ಮ ಬೆರಳ ಮುಖಾಂತರ ಉಜ್ಜಿ ಚೆನ್ನಾಗಿ ಅಗೆದು ಜಿಗಿದು ತಿಂತಕ್ಕಂಥ ಎಲ್ಲ ಹಲ್ಲಿನ ಆಯಾಮಗಳಿಗೆ, ಒಳಗಡೆ ಹೊರಗಡೆ ಮಧ್ಯಭಾಗದಲ್ಲಿ, ವಿಶೇಷವಾಗಿ ಎಷ್ಟೋ ಜನ ಮುಂದೆ ಮಾತ್ರ ಹಲ್ಲನ್ನು ಉಜ್ತಾರೆ, ಮುಂದೆ ಮಾತ್ರ ವಿವರಣೆ ಇರುತ್ತೆ ಇರುತ್ತೆ ಅಂತ ಯೋಚನೆ ಮಾಡ್ತೀವಿ. ಆದರೆ ಪಾನು, ಗುಟ್ಕಾ, ತಂಬಾಕು ಹೀಗೆಲ್ಲ ರೆಗ್ಯುಲರ್ ಮಾಡ್ತಕ್ಕಂಥವ್ರಿಗೆ ಎಲ್ಲ ಭಾಗದಲ್ಲೂ ಕೂಡ ಆ ಹಲ್ಲಿನ ವಿವರಣತೆ ಬರ್ತಕ್ಕಂಥದ್ದನ್ನ ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ. ನಾನು ನಿಮಗೆ ಈಗ ತಿಳಿಸ್ತಕ್ಕಂಥ ಸರಳ ಸೂತ್ರ ಪದ್ಧತಿಗಳನ್ನು ನಾವು ಅನುಸರಿಸಿ ಅಳವಡಿಸ್ತಾ ಬಂದಾಗ ಸಂಪೂರ್ಣ ವಿವರ್ಣತೆ ನಶಿಸಿ ಹೋಗುತ್ತೆ. ಬರೆದಿಟ್ಕೊಳ್ಳಿ. ಇವತ್ತು ಹಚ್ಕೊಂಡೆ ಡಾಕ್ಟ್ರೇ, ನಾಳೆ ಬೆಳಗ್ಗೆ ಇನ್ನೂ ಸ್ವಲ್ಪ ಹಾಗೆ ಇದೆ, ಎಲ್ಲೊಂದು ಎರಡು ಪರ್ಸೆಂಟ್ ಕಮ್ಮಿ ಆಯಿತು ಅಂತ ಅನಿಸುತ್ತೆ ಅಂತ. ನಿಧಾನ ಪರಿವರ್ಜನಮೇವ ಚಿಕಿತ್ಸಾ ಅಂತ ಕರಿತೀವಿ. ತೊಂದರೆಗೆ ಕಾರಣೀಕರ್ತೃವಾದಂತಹ ಅಂಶಗಳಿಂದ ನೀವು ದೂರ ಇರಬೇಕು. ಎಲ್ಲ ಸರಳ ವಿಚಾರಗಳನ್ನು ತುಂಬ ಸೂಕ್ಷ್ಮವಾಗಿ, ಗಾಢವಾಗಿ, ಗಹನವಾಗಿ ನಾವು ಅರ್ಥೈಸ್ಕೊಂಡಾಗ ಎಂತಹದ್ದೇ ಸಮಸ್ಯೆ ಆದರೂ ಅದರಿಂದ ಸಂಪೂರ್ಣ ಹೊರಗೆ ಬರ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.